ಸೊ ತುಂಬ ಜನರಿಗೆ ಕೇಳ್ತಿದೆ ಹೇಗೆ ಅನಿಸ್ತಾ ಇದೆ ಅಂತ. ಸೊ ನನಗೆ ಪರ್ಸ್ನಲಿ ಎಕ್ಸೈಟ್ ಆಗಿದ್ದೀನಿ ನಿಜ ಹೇಳ್ಬೇಕಂದ್ರೆ. ಗೊತ್ತಿಲ್ಲ ಶ್ರೀರಾಮನ ಮೂರ್ತಿ ಹೇಗಿರುತ್ತಂತ. ಆ್ಯಂಡ್ ದೇವಸ್ಥಾನಗಳು ತುಂಬ ವೈಭೋಗದಿಂದೆಲ್ಲ ಕೂಡಿರೋ ವಿಷಯಗಳನ್ನ ಕೇಳಿದ್ದೀನಿ. ಸಾಗರ ಜನ ಸಾಗರ, ಎಲ್ಲಿ ನೋಡಿದರು ಜನ ಸಾಗರ. ಸೊ ಇನ್ನೊಂದು ವಿಶೇಷ ಏನಂದ್ರೆ ನೋಡಿ, ಒಂದು ವೈದಿಕ ಡ್ರೆಸ್ನಲ್ಲೇ ಹೋಗ್ತಾ ಇದೀವಿ. ಸೊ ತಿಲಕ ಇಟ್ಟು, ತಿಲಕ ಅಂದರೆ ಸೊ ದೇವರ ನಾಮ ಇದು. ಸೊ ಇದನ್ನೆಲ್ಲ ಹಾಕ್ಕೊಂಡು ನಮ್ಮ ಭಕ್ತರ ಸಂಘದಲ್ಲಿ ಹೋಗ್ತಾ ಇರೋದು ತುಂಬಾನೇ ಖುಷಿ. ಇದೊಂಥರ ಡಿಫ್ರೆಂಟ್ ಆಗಿರೋ ಅನುಭವ. ತೋರಿಸ್ತೀನಿ ಹೇಗೆ ನಮ್ಮ ಭಕ್ತರ ಸಂಕೀರ್ತನೆಯನ್ನು ಮಾಡ್ತಾ ಅಯೋಧ್ಯೆಯ ಮುಖ್ಯ ಬೀದಿಯಿಂದ ಶ್ರೀರಾಮನ ದೇವಸ್ಥಾನದ ತನಕ. ಇಷ್ಟು ದಿನ ಶ್ರೀರಾಮ ಮಂದಿರದ ವಿಷಯಗಳನ್ನ ಟಿ ವಿಲಿ ಕೇಳ್ತಿದ್ವಿ, ಪೇಪರ್ಲಿ ಓದ್ತಿದ್ವಿ, ಅಷ್ಟೇ ಯಾಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಿದ್ವಿ. ಆದರೆ ಇವಾಗ ಡೈರೆಕ್ಟಾಗಿ ನಾವೇನೆ ಶ್ರೀರಾಮನ ದರ್ಶನವನ್ನು ಮಾಡುವಂಥ ಸೌಭಾಗ್ಯ ಸಿಕ್ಕಿದೆ. ಹೇಳಿ, ಏನ್ ಅನಿಸ್ತಾ ಇದೆ?
ಹಾ, jai sri ram.
jai sri ram.
ಈ ತರ ಅಯೋಧ್ಯೆ ರಸ್ತೆಯಲ್ಲಿ ನಾಮ ಸಂಕೀರ್ತನೆ ಮಾಡ್ತಾ ಮುಂದೆ ಹೋರೋದು ಬಹಳ ಸಂತೋಷವಾಗಿದೆ, ಆಧ್ಯಾತ್ಮಿಕವಾಗಿದೆ.
ಹೌದು ಹೌದು, ಎಲ್ಲ ಆಧ್ಯಾತ್ಮಿಕ ಒಂದು ಭಕ್ತರ ಸಂಗಮ ಅಯೋಧ್ಯೆಯಲ್ಲಿ ಆಗಿದೆ. ಸೊ ತೋರಿಸ್ತೀವಿ ಅಯೋಧ್ಯೆ ಹೇಗಿದೆ ಏನು ಅಂತ, ನೋಡ್ತಾ ಇರಿ. ನೋಡ್ಬೋದು, ಇದು ಎಂಟ್ರೆನ್ಸ್ ರಾಮನ ಜನ್ಮ ಸ್ಥಾನಕ್ಕೆ ಹೋಗಲು. ಶ್ರೀರಾಮನ ದರ್ಶನ ನಮಗೆ ಸಿಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಸೊ ನಾವು ಬಂದಿದ್ದೀವಿ ಅಂತ ಎಲ್ಲೋ ಅನಿಸ್ತಾ ಇಲ್ಲ, ಅವನೇ ಕರ್ಸ್ಕೊಂಡಿದ್ದಾನೆ ಅಂತ ಅನಿಸ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ಇನ್ನ ಬರ್ತಾನೆ ಇದ್ದಾರೆ. ಸೊ ಈ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಎಷ್ಟು ವರ್ಷಗಳಿಂದ ಕಾಯ್ದಿದ್ರು ಅಂಡ್ ಏನೇನೆಲ್ಲ ಪಾಲಿಟಿಕ್ಸ್ ಆಯ್ತು, ಏನೇನೆಲ್ಲ ಆಯ್ತು ಅನ್ನೋದೆಲ್ಲ ನಿಮ್ಗೆ ಗೊತ್ತಿದೆ. ಒಂದು ಈ ಒಂದು ನಮ್ಮವರೆಲ್ಲ ಇಲ್ಲೇನೆ ಇದ್ದಾರೆ. ನಾವೆಲ್ಲ ನಮ್ಮ ಮೊಬೈಲ್ನಲ್ಲಿ ವಿಡಿಯೋ ಶೂಟ್ ಮಾಡ್ತಿದ್ದಾರೆ. ಇಲ್ಲೊಬ್ರು ಗೋಪುರನ ಇಟ್ಕೊಂಡು ವಿಡಿಯೋ ಶೂಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಸಾವ್ಕಾರ್ ಮಂದಿ, ಸಾವ್ಕಾರ್ ಯೂಟ್ಯೂಬ್ ಚಾನಲ್.
ಗೋಪುರ ಸಾವ್ಕಾರ್. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಕ್ರೇನ್ಗಳೆಲ್ಲ ಇನ್ನೂ ಕಾಣ್ತಾ ಇದೆ. ಸೊ ಇನ್ನೂ ಕೂಡ ನಮಗೆ ರಾಮ ಮಂದಿರದ ಒಂದು ತುಣುಕು ಸಹ ಕಾಣಕ್ಕೆ ಸಿಗ್ತಾ ಇಲ್ಲ. ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀವಿ. ರಾಮ ಮಂದಿರದ ಎಂಟ್ರಿ ಪಾಯಿಂಟ್ಗೆ ಬಂದಿದ್ದೀವಿ. ಇನ್ನ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಡೀಲಿ ನಡೀಲಿ, ತುಂಬಾ ಬ್ಯೂಟಿಫುಲ್ ಆಗಿ ಬರೋ ಚಾನ್ಸಸ್ ಇದೆ. ದೇವಸ್ಥಾನದ ಎಂಟ್ರಿ ಪಾಯಿಂಟ್. ಎಷ್ಟು ಜನ ಇದ್ದಾರೆ ಇಲ್ಲಿ, ಬರ್ತಾ ಇರೋ ಜನ, ಇಲ್ಲಿ ದರ್ಶನ ಮುಗಿಸಿ ಹೋಗ್ತಾ ಇರೋ ಜನ. ಬಿಲ್ಡಿಂಗ್ ಕೂಡ ಇನ್ನು ಕನ್ಸ್ಟ್ರಕ್ಷನ್ ಅಲ್ಲೇ ಇದೆ ಅಂತ ಕಾಣಿಸುತ್ತೆ. ಅಂಡ್ ಆಗಿರೋಷ್ಟು ತುಂಬಾ ಸುಂದರವಾಗಿ ಕಾಣ್ತಾ ಇದೆ. ಅಂತೂ ರಾಮಲಲ್ಲಾನ ದರ್ಶನವನ್ನ ಮಾಡಿ ಆಯ್ತು. ಪ್ರಭುಜಿ, ಏನ್ ನಮಗಿಂತ ಅವ್ರ ಸೌಂಡೇ ಜಾಸ್ತಿ ಇದೆ. ಅದೇನು ಕೇಳಿಸೋದೇ ಇಲ್ಲ. ಇಲ್ಲಿ ಕಳೆದೋದರ ಅನೌನ್ಸ್ಮೆಂಟೇ ಜಾಸ್ತಿ ಇದೆ ಇಲ್ಲಿ ಭಜನೆಗಿಂತ.
ಅಯೋಧ್ಯೆಯ ದೇವಸ್ಥಾನದ ಒಳಗಡೆ ನಮಗೆ ಪರ್ಮಿಷನ್ ಇಲ್ಲ ವಿಡಿಯೋ ಮಾಡೋದಕ್ಕೆ. ಸೊ ಮೊದಲು ಇದರ ಇನಾಗುರೇಷನ್ ಟೈಮ್ನಲ್ಲಿ ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಅಲೋವ್ ಇತ್ತು. ಬಟ್ ಆದರೆ ಇವಾಗ ನಾವು ಮೊಬೈಲ್ಗಳನ್ನು, ನಮ್ಮ ಗ್ಯಾಜೆಟ್ಗಳನ್ನು ಲಾಕರ್ನಲ್ಲಿಟ್ಟೆ ದೇವರ ದರ್ಶನಕ್ಕೆ ಹೋಗಬೇಕು. ಸೊ ಆಗಲಿಲ್ಲ, ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನನ. ದಯವಿಟ್ಟು ಎಲ್ಲರೂ ಲೈಫಲ್ಲಿ ಒಂದ್ಸಲ ನೋಡಬೇಕು. ಸ್ಪೆಷಲಿ ಆ ರಾಮನ ಮೂರ್ತಿ ನಮ್ಮ ಕರ್ನಾಟಕದವರೇ ತಯಾರು ಮಾಡಿದಂತಹ, ಅದರ ಫೇಸಲ್ಲಿ ಒಂದು ಕಳೆ ಇದ್ದಾಗ ಒಂಥರ ಒಂದು ಒಂದು ಎಮೋಷ್ನಲ್ ಆಗುತ್ತೆ ನಿಜವಾಗ್ಲೂ, ಆ ಫೀಲ್ ಕೊಡುತ್ತೆ ಆ ಮೂರ್ತಿ. ಅಯೋಧ್ಯೆಯಲ್ಲಿ ಶ್ರೀರಾಮನ ದೇವಸ್ಥಾನ ಎಷ್ಟು ಪ್ರಾಮುಖ್ಯತೆ ಹೊಂದಿದೆಯೋ ಅದರ ಸುತ್ತಮುತ್ತ ಅದರಷ್ಟೇ ಪ್ರಾಮುಖ್ಯತೆ ಹೊಂದಿರುವ ಇನ್ನೂ ಹಲವಾರು ವಿಶೇಷವಾದ ಜಾಗಗಳಿವೆ, ಅದೆಲ್ಲವನ್ನು ತೋರಿಸ್ತೀನಿ.
ಸೊ ಸ್ಟಾರ್ಟ್ ಆಗಿದೆ ಈ ಕಡೆ ಆರತಿ.
ಸೊ ನೋಡ್ತಾ ಇದ್ದೀರಾ ಈ ಗಲ್ಲಿಗಳನ್ನೆಲ್ಲ. ಸೊ ಇದೇ ರೀತಿ ಯಾವಾಗಲೂ ವೈಭವದಿಂದ ತುಂಬಿರುತ್ತೆ. ಅದಕ್ಕೆ ಇದನ್ನ ಅಯೋಧ್ಯೆ ಅಂತ ಕರೀತಾರೆ. ಸೊ ನಿಜವಾಗ್ಲೂ ಇಲ್ಲಿ ವೈಬ್ಸೇ ಒಂದು ಬೇರೆ ರೀತಿ ಇದೆ. ಸೊ ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಹಲವಾರು ವಿಷಯಗಳಿದೆ. ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಜೈ, ಮತ್ತೆ ಸಿಗೋಣ.